ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಒಂದು 290 ದೇವಸ್ಥಾನಗಳು ಕರ್ನಾಟಕದಲ್ಲಿದೆ. ಅದರದ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇವಾಗ ನಾವು 98ನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಒಂದು ಬಸದಿ, ಜೈನ ಬಸದಿ ಅನಿವಾಲ ಅಂತೇಳಿ. ಇಲ್ಲ ದಾರಿನ ನೀವು ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ಪಿರಿಯಾಪಟ್ಟಣ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನಲ್ಲಿದೆ. ಇಲ್ಲೇ ಸುತ್ತಮುತ್ತ ಒಂದು 4-5 ದೇವಸ್ಥಾನಗಳು ಹಾಗೂ ಬಸದಿಗಳಿದ್ದಾವೆ. ಇದನ್ನ ಇವತ್ತು ಕವರ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ. ನೋಡಿ, ನಾವು ಅನಿವಾಲ ರೀಚ್ ಆಗ್ತಾ ಇದ್ದೀವಿ. ಇಲ್ಲಿ ಬೋರ್ಡ್ ನೋಡ್ಬೋದು.
ಅಣ್ಣ, ಇದು ಅನಿವಾಲ ಇದೇನಾ? ಅನಿವಾಲ ಆದಿನಾಥ ಬಸದಿ ಎಲ್ಲಿ ಬರುತ್ತೆ?
School, government school.
ಆಯ್ತು.
ಅನಿವಾಲಿಗೆ ಈಗ ಬಂದ್ವಿ. ಬನ್ನಿ, ಇದು ಅಂದ್ರೆ ರೋಡ್ ಇಲ್ಲ, ನಡ್ಕೊಂಡು ಹೋಗ್ಬೇಕು ಸ್ವಲ್ಪ ದೂರ ಹೋಗೋಣ. ಇಲ್ಲಿ ಗ್ರಾಮಸ್ಥರು ಹೇಳಿದ್ರು ನಮಗೆ ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಕಾಣಿಸ್ತಾ ಇದೆಯಲ್ಲ, ಅದೇ ಬಸದಿನ ಜೀರ್ಣೋದ್ಧಾರ ಆಗಿರುವಂತದ್ದು. ಬಟ್ ಇಲ್ಲಿ ನಮಗೂ ಗೊತ್ತಾಗ್ತಿಲ್ಲ, ಒಂದು ವೆಹಿಕಲ್ ಇಲ್ಲಿ ಅಂದ್ರೆ ಯಾವುದೇ ಒಂದು JCB ಆಗಿರ್ಬೋದು ಅಥವಾ ಕ್ರೇನ್ ಆಗಿರ್ಬೋದು ಹೋಗಿಲ್ಲ, ಹೋಗಕ್ಕೆ ದಾರಿ ಇದೆಯಲ್ಲ ಗೊತ್ತಿಲ್ಲ. ಆದ್ರೆ ಅಲ್ಲಿ ಹೇಗ್ ಮಾಡಿದ್ದಾರೆ ಅಂತ ಬಿಟ್ಟು ಇಲ್ಲಿ ನೋಡ್ಬೋದು, ಒಂದು ಹೊಸ ಟ್ಯಾಂಕ್ ಅನ್ನ ಕಟ್ಟಿದ್ದಾರೆ ನೀರು ಸರಬರಾಜಿಗೋಸ್ಕರ. ಸುತ್ತ ಒಂಥರ ಕಾಡ್ ತರ ಇದೆ, ಪೊದೆಗಳೆಲ್ಲ ಬೆಳ್ಕೊಂಡು. ಬನ್ನಿ, ಅಲ್ಲಿ ದೇವಸ್ಥಾನದಲ್ಲಿ ಯಾರು ಇರಲ್ಲ, ಈ ಜೈನ ಮಂದಿರದಲ್ಲಿ ಇರಲ್ಲ ಅಂತ ಅನಿಸ್ತಾ ಇದೆ. ಹೋಗಿ ನೋಡೋಣ. ನಾವು ಸ್ವಲ್ಪ ಟ್ರಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಂದ್ರೆ ಒಂಥರ ಆ ಕಡೆ ಈ ಕಡೆ ಕಾಡಲ್ಲಿ ಮಧ್ಯದಲ್ಲಿ ನಾವು ಹೋಗ್ತಾ ಇದೀವಿ. ಈ ತರ ದೇವಸ್ಥಾನಕ್ಕೆ ಇಷ್ಟು ದಿನ ಯಾವ್ದು ಬಂದಿರ್ಲಿಲ್ಲ ನಾವು. ಒಂದು ಬಸ್ತಿಗಾಗ್ಲಿ ದೇವಸ್ಥಾನಕ್ಕಾಗ್ಲಿ ಎಲ್ಲ ಸಿಟಿ ಒಳಗಡೆ, ಹಳ್ಳಿ ಒಳಗಡೆ ಒಂದು ಕಾರು ನಮ್ಮ ದೇವಸ್ಥಾನ ಮುಂದೆ ಹೋಗಿ ನಿಂತ್ಕೊಳ್ತಾ ಇತ್ತು. ಪ್ರಥಮ ಬಾರಿಗೆ ನಾವು ಈ ತರ ಬರ್ತಾ ಇದೀವಿ. ಎಷ್ಟು ಪ್ರಶಾಂತವಾಗಿದೆ ಅಂದ್ರೆ ತುಂಬಾ ಓಹೋ, ನವಿಲು <laughs> ನಾವು ಬಂದಿದ್ ನೋಡಿ ಒಳಗಡೆ ಕೂತಿತ್ತು, ಆರೋಗ್ಬಿಡ್ತು. ನಾವೀಗ ಆರಂಭದಲ್ಲೇ ನೋಡ್ಬೋದು ಗಿಡಗಳೆಲ್ಲ ಬೆಳ್ಕೊಂಡಿದೆ. ಅಂದ್ರೆ ಇಲ್ಲಿ ಪ್ರತಿದಿನ ಪೂಜೆ ಆಗ್ತಾ ಇಲ್ಲ, ಅಂದ್ರೆ ವಿಶೇಷ ಪೂಜೆಗಳಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ನಾವು ನೋಡಿದಾಗೆ ಈ ಹಳ್ಳಿನಲ್ಲಿ ಯಾರು ಜೈನರು ಈಗ ಇರಲ್ಲ ಅಂತ ಅನ್ಕೊಳ್ತಾ ಇದ್ದೀನಿ. ಅಂದ್ರೆ ಇದ್ರೆ ಖಂಡಿತವಾಗಿಯೂ ಅವರು ಪ್ರತಿದಿನ ಬರ್ತಾ ಇದ್ರು. ನಾವು ಇಷ್ಟು ದಿನ ಜೈನ ಮಂದಿರಗಳಿಗೆ ಹೋದಾಗ ತುಂಬಾ ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡ್ತಾ ಇದ್ರು. ಪ್ರಾರಂಭದಲ್ಲಿ ನೋಡ್ಬೋದು, ಒಂದು ಚಿಕ್ಕದೊಂದು 4 ಕಲ್ಲಿಂದ ಮಂಟಪನ ಕಟ್ಟಿದ್ದಾರೆ. ಒಂದು 20-30 ಮೆಟ್ಲನ್ನ ಹತ್ಕೊಂಡು ನಾವು ಮೇಲೆ ಬಂದ್ವಿ. ನೋಡ್ತಾ ಇದ್ದಾರೆ ಗೋಪುರ ಪಕ್ಕದಲ್ಲಿ ತುಂಬಾ ಒಂದು ವಾಸ್ತುಶಿಲ್ಪವನ್ನ ಚೆನ್ನಾಗಿ ಹೊಂದಿರುವುದು, ಕೆತ್ತನೆ ಹೊಂದಿರುವಂತಹ ಈ ಒಂದು ಜೈನ ಮಂದಿರ. ಬನ್ನಿ, ಇಲ್ಲಿ ನಮಗೆ ಶಿಲಾಶಾಸನ ಕಾಣಸಿಗುತ್ತೆ. 2005ರಲ್ಲಿ ಜೈನ ಮಂದಿರ ಇದಾಗಿರುತ್ತೆ. ಸರಿಸುಮಾರು ಒಂದು 7.5 ಲಕ್ಷ ವೆಚ್ಚದಲ್ಲಿ ಈ ಜೈನ ಮಂದಿರ ಜೀರ್ಣೋದ್ಧಾರವನ್ನು ಧರ್ಮಸ್ಥಳದ ವತಿಯಿಂದ ಮಾಡಿರ್ತಾರೆ. ನೀವು ಕೇಳಿಸ್ಕೊಬೋದು, ಒಂದ್ ನಿಮಿಷ ಸೈಲೆಂಟ್ ಆಗಿರಿ. ಎಷ್ಟು ಹಕ್ಕಿಗಳ ಕಲರವ ಕೇಳಿಸ್ತಾ ಇದೆ. ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆನೇ ಒಂದು ದೇವಸ್ಥಾನಗಳನ್ನ ಒಂದು ಬೆಟ್ಟದ ಮೇಲೆ ಕಟ್ತಾ ಇದ್ರು. ಯಾವುದೇ ರೀತಿ ಅಂದ್ರೆ ಇದರ ವಿಶೇಷ ತುಂಬಾ ಇದೆ. ಅಂದ್ರೆ ಯಾಕೆ ಬೆಟ್ಟದ ಮೇಲೆ ಕಟ್ತಾ ಇದ್ರು ಅಂದ್ರೆ ದೂರಕ್ಕೂ ಕಾಣಿಸ್ತಾ ಇತ್ತು, ಜನ ಹತ್ಕೊಂಡು ಬರ್ತಾ ಇದ್ರು. ಆಮೇಲೆ ಆಗಿನ ದಾಳಿಕೋರರು ದಾಳಿ ಮಾಡಿದಾಗ ಗೊತ್ತಾಗ್ತಾ ಇತ್ತು. ನೋಡ್ಬೋದು, ಮುಂದ್ಗಡೆ ನೋಡಿದಾಗ ಚಿಕ್ಕದಾಗಿ ಕಾಣಿಸಿರೋ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಹಿಂಬದಿನಲ್ಲಿ. ಮತ್ತೆ ಈ ಕಲ್ಲುಗಳನ್ನ ನೋಡ್ಬೋದು, ಎಷ್ಟು ಹಳೆಯ ಕಲ್ಲುಗಳು ಅಂತ ಈ ಕಲ್ಲುಗಳ ಒಂದು ಕಲರ್ ನೋಡಿದ್ರೆ ನಮಗೆ ಗೊತ್ತಾಗ ಸರಿಸುಮಾರು ಒಂದು 20 ವರ್ಷದಿಂದ 2005 ಅಂದ್ರೆ ಒಂದು 20 ವರ್ಷದ ಹಿಂದೆ ಈ ದೇವಸ್ಥಾನನ ಒಂದು ಧರ್ಮಸ್ಥಳದವರು ಜೀರ್ಣೋದ್ಧಾರ ಮಾಡಿರ್ತಾರೆ, ಅಂದ್ರೆ ಶಿಥಿಲವಾಗಿರೋ ದೇವಸ್ಥಾನನ. ಆದ್ರೆ ಈಗಿನ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ. ನೋಡ್ಬೋದು ನೀವು ಸುತ್ತ ಹೇಗೆ ಹುಲ್ಲೆಲ್ಲ ಬೆಳ್ಕೊಂಡು ಯಾವುದೇ ರೀತಿ ಮೇಂಟೆನೆನ್ಸ್ ಇಲ್ದರೇನೆ ಈ ದೇವಸ್ಥಾನ ಒಂಥರ ಪಾಳು ಬಿದ್ದ ಪರಿಸ್ಥಿತಿನಲ್ಲಿ ಇದೆ. ಅಂದ್ರೆ ಅವರೊಂದು ಅಷ್ಟು ಕಷ್ಟಪಟ್ಟು ಮಾಡಿದ್ರು ಕೂಡ ಅದೊಂದು ಪರಿಶ್ರಮಕ್ಕೆ ಒಂದು ಫಲ ಸಿಗ್ದಂಗೆ ಆಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕಲ್ಲುಗಳನ್ನ ನೋಡಿ ಇಲ್ಲಿ. ಯಾವ ತರ ಹಳೆ ಬರೀ ಕಲ್ಲಿನಲ್ಲೇ ಫುಲ್ಲು ಕೆತ್ತನೆಯನ್ನ ಮಾಡಿ, ಮತ್ತೆ ನೋಡಿ ಸೂರನ್ನ ಕೂಡ ನಾವು ನೋಡ್ಬೋದು ತುದಿನಲ್ಲಿ ಹೇಗೆ ನೀರು ಬರೋದಕ್ಕೆ, ಕೆಳಗಡೆ ಮಳೆ ಬಂದ್ರೆ ನೀರು ಬರೋದಕ್ಕೆ ಹೇಗೆ ಮಾಡಿದ್ದಾರೆ. ಅನ್ಸುತ್ತೆ ಈ ದೇವಸ್ಥಾನ ಕೂಡ ಬಂಡೆ ಮೇಲೆ ಇದೆ ಅಂತ. ಇಲ್ಲಿ ನೋಡ್ಬೋದು ನವಿಲುಗಳು ಓಡಾಡಿದೆ, ಅದ್ರದ ಗರಿ ಕೂಡ ನಮಗೆ ಸಿಗ್ತಂದ್ರೆ ಇಲ್ಲಿ ಹೆಚ್ಚು ನವಿಲುಗಳು. ಹಾಗೇನೆ ನೋಡ್ಬೋದು ದೇವಸ್ಥಾನದ ಒಂದು ಬಲಬದಿಯಲ್ಲಿ ನಮಗೆ ಒಂದು ಬಾಗಿಲು ಕೂಡ ಇದೆ, ಅದು ಕೂಡ ಈಗಿನ ಶಿಥಿಲಾವಸ್ಥೆಯನ್ನ ತಲುಪಿದೆ. ಹಾಗೆ ನಾವು ನೋಡ್ಬೋದು, ನಾವು ಹಳೆ ಫೋಟೋನ ತೋರಿಸ್ತಾ ಇದ್ದೀವಿ, ದೇವಸ್ಥಾನ ಮುಂಚೆ ಹೇಗಿತ್ತು ಅನ್ನೋದು. ಇದೊಂದು 20 ವರ್ಷದ ಹಳೆ ಫೋಟೋ ಇದು. ಆವಾಗ ಈ ರೀತಿ ಇದು ದೇವಸ್ಥಾನನ ಪೂರ್ಣ ಜೀರ್ಣೋದ್ಧಾರ ಮಾಡಿದ್ದಾರೆ. ಆದ್ರೆ ಮತ್ತೆ ಇವಾಗ ಇದು ಮತ್ತೆ ಪಾಳು ಬಿದ್ದ ಸ್ಥಿತಿಯಲ್ಲಿ. ದೇವಸ್ಥಾನ ಚೆನ್ನಾಗಿದೆ, ಆದ್ರೆ ಸುತ್ತಮುತ್ತ ಯಾವುದೇ ಪೂಜೆ ಇಲ್ದರೇನೆ ಈ ಬಸದಿ, ಜೈನ ಬಸದಿ ಇದು ಆದಿನಾಥರ ಬಸದಿ, ತುಂಬಾ ಪೂಜೆ ಇಲ್ದರೇನೆ ಹಾಗೆ ಪಾಳು ಬಿದ್ದಿದೆ. ಒಂಥರ ಬೇಸರ ಅನ್ಸುತ್ತೆ. ನಾವು ಇಷ್ಟು ಯಾತ್ರೆಗಳಲ್ಲಿ ಒಂದು ಸುಮಾರು ಒಂದು 10-15 ಜೈನ ಮಂದಿರಗಳಿಗೆ ನಾವು ಹೋಗಿದ್ದೀವಿ. ಎಲ್ಲ ಚೆನ್ನಾಗಿ ಪೂಜೆಗಳಾಗ್ತಾ ಇತ್ತು. ಕೆಲವೇ ಕೆಲವುಗಳಲ್ಲಿ ಇದು ಒಂದು ಕೂಡ ಜಿನ ಮಂದಿರ ಪಾಳನ ಬಿದ್ದಿದೆ. ಇದು ಆದಿನಾಥ ಅವರ ಬಸದಿ, ಅನಿವಾಲ ಅಂತೇಳಿ ಪಿರಿಯಾಪಟ್ಟಣ ತಾಲೂಕಲ್ಲಿ ಬರುತ್ತೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ. ಇನ್ನ ನಾವು ಸರಿಸುಮಾರು 200 ದೇವಸ್ಥಾನಗಳನ್ನ ಕರ್ನಾಟಕದಾದ್ಯಂತ ನಾವು ಹೋಗ್ಬೇಕಾಗಿದೆ. ಇಷ್ಟುವರೆಗೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದಕ್ಕೂ ನೀವು ಹೀಗೆ ಸಪೋರ್ಟ್ ಇರ್ತೀರಾ ಅಂತ ಅನ್ಕೊಳ್ತಾ ಜೈ ಹಿಂದ್.